Hi friends, welcome to my channel. ತುಂಬ ದಿನ ಆದಮೇಲೆ ನಾನು ಲಾಂಗ್ ವಿಡಿಯೋ ಹಾಕತ್ತೀನಿ ರೀ. ನನಗೂ ಟೈಮ್ ಸಿಗತ್ತಿಲ್ಲ ಲಾಂಗ್ ವಿಡಿಯೋ ಮಾಡೋಕೆ, ಎಡಿಟ್ ಮಾಡೋಕೆ. ಆದ್ರೂ ಅದ್ರೊಳಗನ ನಾನು ಇವತ್ತೊಂದು ರೆಸಿಪಿ ಮಾಡೀನಿ, ಅದನ್ನು ನಿಮಗೂ ತೋರಿಸೋಣ ಅಂತ ಹೇಳಿ ತೊಗೊಂಬಂದೀನಿ. ಇದು ಬ್ರೆಡ್ಡಿಂದ ಮಾಡೋದ್ರಿ, ಶಾಹಿ ರೋಲ್ ಅಂತ. ಭಾರಿ ಚೆನ್ನಾಗಿರ್ತೈತೆ ರೀ. ಮನ್ಯಾಗ ಜಾಸ್ತಿ ಬ್ರೆಡ್ ಇದ್ರೆ ನಾವು ಟೋಸ್ಟ್ ಮಾಡ್ತೀವಿ, ಸ್ಯಾಂಡ್ವಿಚ್ ಮಾಡ್ತೀವಿ. ಆದರೆ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಇದನ್ನು ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬರ್ರಿ. ಮೊದಲಿಗೆ ನಾನಿಲ್ಲೇ ಬ್ರೆಡ್ಡನ್ನು ತೊಗೊಂಡೀನಿ. ಅದ್ರ ಸೈಡನ್ನೆಲ್ಲ ಕಟ್ ಮಾಡ್ಕೊಂಡೀನಿ ನಾನು. ಸೈಡೆಲ್ಲ ಕಟ್ ಮಾಡಿಕೊಂಡು ಇದನ್ನು ನಾವು ಚಪಾತಿ ಲಟ್ಸೋದು ಇರ್ತೈತಲ್ರಿ, ಅದರಿಂದ ಸ್ವಲ್ಪ ಒತ್ಕೋಬೇಕ್ರಿ ಇವನ್ನ ಫ್ಲ್ಯಾಟಾಗಿ. ಅಂದರೆ ನಮ್ಗೆ ರೋಲ್ ಮಾಡ್ಕೊಳಕ್ಕೆ ಸರಿಯಾಗಿ ಬರ್ತಾವೆ. ಅದ್ರ ಸಲುವಾಗಿ ನಾನು ಇದನ್ನು ಚಪಾತಿ ಒತ್ತೋದ್ರಿಂದನ ಎಲ್ಲನೂ ಫ್ಲ್ಯಾಟಾಗಿ ಒತ್ತಿ ಇಟ್ಕೊಳತ್ತೀನಿ ರೀ. ನಾನು ಸಿಕ್ಸ್ ಪೀಸಸ್ ತೊಗೊಂಡೀನಿ ಬ್ರೆಡ್. ನೀವು ಎಷ್ಟು ಬೇಕಲ್ಲ ನೀವು ನೋಡಿಕೊಂಡು ತೊಗೋಬೋದು. ಫಸ್ಟಿಗೆ ಮಾಡೋರು ಒಂದು ಎರಡು ಮೂರು ಬ್ರೆಡ್ ತೊಗೊಂಡು ಮಾಡಿಕೊಂಡ್ರೆ ಚೆನ್ನಾಗಿರ್ತೈತೆ ರೀ. ಯಾಕಂದ್ರೆ ಫಸ್ಟಿಗೆ ಮಾಡುವಾಗ ನಮ್ಗೆ ಯಾವ ಥರ ಮಾಡೋದಂತ ಗೊತ್ತಿರಲ್ಲಲ್ಲ. ಅದ್ರ ಸಲುವಾಗಿ ಸ್ವಲ್ಪ ತೊಗೊಂಡು ಸ್ವಲ್ಪ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಅನ್ಸಿದ್ರೆ ಮತ್ತು ಜಾಸ್ತಿ ಮಾಡ್ಕೋಬೋದು. ಈ ಥರ ನಾನು ಇದನ್ನೆಲ್ಲನೂ ಫ್ಲ್ಯಾಟಾಗಿ ಒತ್ತಿಟ್ಕೊಂಡಾದ್ಮೇಲೆ ಇಲ್ಲೇ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ತೊಗೊಳತ್ತೀನಿ ರೀ, ಅರ್ಧ ಕಪ್ ಅಷ್ಟೆ. ಆಮೇಲೆ ನಾಲ್ಕೈದು ಗೋಡಂಬಿ, ನಾಲ್ಕೈದು ಬಾದಾಮಿ ತೊಗೊಂಡೀನಿ. ಆಮೇಲೆ ಕಂಡೆನ್ಸ್ಡ್ ಮಿಲ್ಕ್ ತೊಗೊಳತ್ತೀನಿ ರೀ ನಾನು. ಶುಗರ್ ಬದಲು ಇದನ್ನ ಹಾಕ್ಕೊಳತ್ತೀನಿ. ಕಂಡೆನ್ಸ್ಡ್ ಮಿಲ್ಕ್ ಇಲ್ಲ ಅಂದ್ರೆ ನೀವು ಇದ್ರೊಳಗೆ ಒಂದು ಅರ್ಧ ಕಪ್ ಅಷ್ಟು ಹಾಲು, ಆಮೇಲೆ ಮಿಲ್ಕ್ ಪೌಡ್ರನ್ನ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಬೋದು ರೀ. ಅದು ಕಂಡೆನ್ಸ್ಡ್ ಮಿಲ್ಕ್ ಥರನ ಬರ್ತೈತಿ. ಇಲ್ಲಿ ನಾನು ಮೂರು ಚಮಚ ಆಗುವಷ್ಟು ಕಂಡೆನ್ಸ್ ಮಿಲ್ಕ್ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳತ್ತೀನಿ ರೀ ನಾನು. ಕೊಬ್ಬರಿ ನೀವು ಮನೇಲಿ ಇರೋದು ಕೊಬ್ಬರಿ ಪುಡಿನೂ ಮಾಡಿ ತೊಗೊಂಡು ಮಾಡ್ಕೋಬೋದು, ಅದು ಚೆನ್ನಾಗಿ ಬರ್ತೈತಿ. ಡೆಸಿಕೇಟೆಡ್ ಇತ್ತು ಅಂಥೇಳಿ ನಾನು ಕೋಕೋನಟ್ ಪೌಡ್ರ್ ತೊಗೊಂಡೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೇನು ಹಾಲು ನೀರು ಏನು ಹಾಕೋದು ಬ್ಯಾಡ್ರಿ, ಇದು ಹಂಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಇದನ್ನು ನಾನು ಇವಾಗ ಬ್ರೆಡ್ ಏನು ನಾವು ಒತ್ತಿ ಇಟ್ಕೊಂಡಿದ್ವಲ್ಲ ಅದ್ರೊಳಗೆ ಸ್ಟಫ್ ಮಾಡ್ಕೊಳತ್ತೀನಿ ರೀ ನಾನು. ಈ ಥರ ಹಾಕ್ಕೋಬೇಕೆಲ್ಲ. ಹಾಕ್ಕೊಂಡು ಆಮೇಲೆ ನಾನು ಇದನ್ನು ರೋಲ್ ಮಾಡ್ಕೊತೀನಿ ರೀ. ಎಲ್ಲ ಬ್ರೆಡ್ಡಿಗೂ ಒಂದು ಸಲ ಹಾಕಿ ಇಟ್ಕೊಂಬಿಟ್ರೆ ರೋಲ್ ಮಾಡೋಕೆ ಬೇಗ ಬೇಗ ಆಗ್ತೈತಲ್ಲ, ಅದ್ರ ಸಲುವಾಗಿ ನಾನು ಫಸ್ಟ್ಗೆ ಎಲ್ಲ ಬ್ರೆಡ್ಡಿಗೂ ಇದನ್ನು ಮಿಕ್ಸ್ ಕೋಕೋನಟ್ಟಿದ್ದ ಮಿಕ್ಸನ್ನು ಹಾಕ್ಕೊಳತ್ತೀನಿ ರೀ. ಇದು ಟೇಸ್ಟ್ ಚೆನ್ನಾಗಿ ಬರ್ತೈತೆ ರೀ. ಯಾಕಂದ್ರೆ ಕಂಡೆನ್ಸ್ ಮಿಲ್ಕದ್ದು ಸ್ವೀಟ್ ಇರ್ತೈತಲ್ಲ, ಇದ್ರೊಳಗೆ ಟೇಸ್ಟ್ ಚೆನ್ನಾಗಿರ್ತೈತಿ. ನಾ ಶುಗರ್ನ ಏನು ಎಕ್ಸ್ಟ್ರಾ ಹಾಕ್ಕೊಂಡಿಲ್ಲ ರೀ ಇದು ಇದಕ್ಕೆ. ಆಮೇಲೆ ಬ್ರೆಡ್ಡೂ ಸ್ವಲ್ಪ ನಮ್ಗೆ ಸ್ವೀಟಾಗಿಯೇ ಇರ್ತೈತಿ. ನಾ ಸ್ವೀಟ್ ಬ್ರೆಡ್ ತೊಗೊಂಡೀನಿ. ಇದನ್ನು ಎಲ್ಲದಕ್ಕೂ ಮೊದಲಿಗೆ ಹಾಕ್ಕೊಂಡು ಇಟ್ಕೊಂಬಿಡ್ತೀನಿ ರೀ ನಾನು. ಈ ಥರ ಹಾಕ್ಕೊಂಡು ಇಟ್ಕೊಂಬಿಟ್ರೆ ರೋಲ್ ಮಾಡ್ಕೊಳ್ಳೋ ಮುಂದೆ ನಮ್ಗೆ ಈಸಿ ಆಗ್ತೈತಿ.
ನಾನು ಸಿಕ್ಸ್ ಪೀಸಸ್ ತೊಗೊಂಡಿದ್ದೆ ಬ್ರೆಡ್, ಅದಕ್ಕಾಗುವಷ್ಟು ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಇಲ್ಲೇ ಇದನ್ನು ರೋಲ್ ಮಾಡ್ಕೊಂಡಾದ್ಮೇಲೆ ನಾವು ಇದನ್ನು ಒತ್ಕೋಬೇಕಲ್ಲ, ಅದ್ರ ಸಲುವಾಗಿ ಮೈದಾನ ಸ್ವಲ್ಪ ನೀರೊಳಗೆ ಕಲಸಿ ಇದಕ್ಕೆ ಹಚ್ಕೊಳತ್ತೀನಿ ರೀ ನಾನು. ಅಂದ್ರೆ ಬಿಟ್ಕೊಳ್ಳೋದಿಲ್ಲ ನಾವು ಫ್ರೈ ಮಾಡ್ಕೊಳ್ಳುವಾಗ. ಇದನ್ನು ಈ ಥರ ರೋಲ್ ಮಾಡ್ಕೋಬೇಕ್ರಿ. ಸೈಡಿನ ಎಡ್ಜ್ ನೀವು ಎಲ್ಲ ತಕ್ಕೊತಿದ್ರು ತಕ್ಕೋಬೋದು. ನಾನು ಏನು ಜಾಸ್ತಿ ಇರುತ್ತಲ್ಲ ಅದನ್ನಷ್ಟು ನಾನು ತಕ್ಕೊಂಡೀನಿ. ಈ ಥರ ರೋಲ್ ಮಾಡಿ ಇಟ್ಕೊಳತ್ತೀನಿ ರೀ. ಎಲ್ಲನೂ ರೋಲ್ ಮಾಡಿ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡಿಕೊಂಡ್ರೆ ಚೆನ್ನಾಗಿ ಹತ್ಕೊತಾವೆ. ಈ ಥರ ಎಲ್ಲ ರೋಲ್ ಮಾಡಿ ತೆಗೆದಿಟ್ಕೊಳತ್ತೀನಿ ರೀ ನಾನಿಲ್ಲೇ. ಎಲ್ಲ ಕಂಪ್ಲೀಟ್ ರೋಲೆಲ್ಲ ಮಾಡ್ಕೊಂಡಾದ್ಮೇಲೆ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಒಂದೊಂದು ಫ್ರೈ ಮಾಡ್ಕೊಂಡ್ರೆ ನಮ್ಗೆ ಕಲರ್ ಒಂದು ಜಾಸ್ತಿ ಆಗ್ತೈತಿ, ಒಂದು ಕಡಿಮೆಯಾಗಿ ಫ್ರೈ ಆಗ್ತೈತಿ. ಅದ್ರ ಸಲುವಾಗಿ ಇಲ್ಲೇ ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡೇನಿ ರೀ ನಾನು. ಇದನ್ನು ಫ್ರೈನೂ ಮಾಡ್ಕೋಬೋದು, ಆದ್ರೆ ನಾನು ಶಾಲೋ ಫ್ರೈ ಮಾಡ್ಕೊಳತ್ತೀನಿ ರೀ. ಅದಕ್ಕೆ ಒಂದು ಮೂರು ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಇವನ್ನ ಫ್ರೈ ಮಾಡ್ಕೊಳಕ್ಕೆ ಹಾಕ್ಕೊಳತ್ತೀನಿ ರೀ. ಮೀಡಿಯಮ್ ಫ್ಲೇಮ್ನಾಗ ಇರ್ಬೇಕು, ಉರಿನ ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಇದು ಬ್ರೆಡ್ ಆಗಿರೋದ್ರಿಂದ ಬೇಗ ಸೀದೋಗ್ಬಿಡ್ತೈತಿ. ಅದ್ರ ಸಲುವಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ನಾವು ಒಂದು ಸೈಡ್ ಐದು ನಿಮಿಷ, ಇನ್ನೊಂದು ಸೈಡ್ ಐದು ನಿಮಿಷ ಬೇಯಿಸ್ಕೋಬೇಕ್ರಿ. ಇವನ್ನ ಸ್ವಲ್ಪ ನೋಡ್ಕೊತಾನೆ ಇರ್ಬೇಕು. ಎರಡು ಸೈಡೂ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ ಇದು. ಅಂದರೆ ನಮ್ಗೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾವೆ, ತಿನ್ನೋ ಮುಂದೆ ಟೇಸ್ಟ್ ಚೆನ್ನಾಗಿರ್ತಾವೆ. ನಾವು ಎಣ್ಣೆ ಬದಲು ತುಪ್ಪನೂ ಹಾಕ್ಕೋಬೋದು, ನಿಮ್ಗೆ ಯಾವುದು ಆಗ್ತೈತಲ್ಲ ಅದನ್ನು ನೀವು ಹಾಕ್ಕೊಂಡು ಮಾಡ್ಕೋಬೋದು. ಇದನ್ನು ಈ ಥರ ಸೈಡಿಗೆ ಎಲ್ಲನೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಎಲ್ಲ ಸೈಡೂ ಫುಲ್ ಫ್ರೈ ಮಾಡ್ಕೊಂಡಾದ್ಮೇಲೆ ಇದು ಕಲರು ಗೋಲ್ಡನ್ ಬ್ರೌನ್ ಕಲರ್ ಬರ್ತೈತ್ರಿ. ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಫ್ರೈ ಆದ್ರೆ ನಮ್ಗೆ ಟೇಸ್ಟ್ ಚೆನ್ನಾಗಿರ್ತೈತ್ರಿ. ಈ ಥರ ಫ್ರೈ ಆದಮೇಲೆ ನಾನು ತಕ್ಕೊಳತ್ತೀನಿ ರೀ. ನಾನು ಇಷ್ಟು ಫ್ರೈ ಆದ್ರೆ ಸಾಕು ನೋಡಿರಿ. ಇದನ್ನು ಹಾಗೇನೂ ತಿನ್ಬೋದು, ಆಮೇಲೆ ಫ್ರೂಟ್ ಜಾಮ್ ಹಚ್ಕೊಂಡು ತಿನ್ಬೋದು ರೀ, ಚೆನ್ನಾಗಿರ್ತೈತಿ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅನ್ಕೊತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನನ್ನ ಚಾನಲಿನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನನಗಂತೂ ಈ ರೆಸಿಪಿ ಸಿಕ್ಕಾಪಟ್ಟೆ ಇಷ್ಟ ಆತ. ಈಸಿಯಾಗಿಯೂ ಐತಿ, ಬ್ರೆಡ್ ಜಾಸ್ತಿ ಇದ್ದಾಗ ಮಾಡ್ಕೋಬೋದು ರೀ. ಇದನ್ನು ಟ್ರೈ ಮಾಡಿ ನೋಡಿರಿ. Thank you so much.